ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ. ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ ನೋಡ್ರಿ. ನಾ ಇವತ್ತು ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಎರಡರಿಂದ ಮೂರು ಗಂಟೆವರೆಗೂ ಇರ್ತೈತೆ ನೋಡ್ರಿ. ಈ ಎತ್ತಿನ ಪೇಟೆಯಲ್ಲಿ ಜಾಸ್ತಿ ನಿಮಗೆ ಹಳ್ಳಿಕಾರ ಎತ್ತುಗಳು ಸಿಗ್ತಾವೆ, ಜವಾರಿ ಎತ್ತುಗಳು ಸಿಗ್ತಾವೆ ನೋಡ್ರಿ. ಬನ್ನಿ, ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟಲ್ಲಿದೆ ಅಂತ ನೋಡೋಣ. ಹಾಗೆ ಹೊಸದಾಗಿ ಯಾರು ನೋಡ್ತಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಶುರು ಮಾಡೋಣ ಬನ್ನಿ. ಚೆನ್ನಾಗಿದೆ ನೋಡಿ, ಒಳ್ಳೆ ಹೈಟ್ ಅದ ಇವು.
ನಾಲ್ಕಲ್ ತಾಜ ಎಲ್ಲಿ ಗೊತ್ತಾತವ? ಗಾಡ್ಯಾಗ ಹೊತ್ನಾಗ ಅದು ಕಿತ್ಕೊಂತ ಯಾರ ಜಾಗದಾಗ ಯಾ ಬೇಡ ವರ್ಷ ನೋಡಿದೆ. ಜರ ಏನು ತುಳಿತಾರ ಅಲ್ಲಿ ಅಕ್ಕ ಏನೋ ಮಾಡ್ಕೊಂಬಂದ.
ಚೆನ್ನಾಗಿದೆ ನೋಡಿ, ಒಳ್ಳೆ ಹೈಟ್ ಇದಾವೆ. ಏನು ವ್ಯಾಪಾರ ಹೇಳ್ತಾರೆ ಕೇಳೋಣ. ಏನು ಹೇಳಿದ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕ ತೊಂಬತ್ತೈದು ಸಾವಿರ ಹೇಳಿದ್ವಿ ನೋಡ್ರಿ.
ತೊಂಬತ್ತೈದು ಸಾವಿರ.
ಹಾ, ತೊಂಬತ್ತೈದು ಸಾವಿರ ಪಕ್ಕ ಹಳ್ಳಿ ಕರ್ತಳಿ ಉಡಕ್ ಲಾರಿ ಬೇಸೆ ಎಲ್ಲ ಊಡ್ ನೋಡ್ ರೊಕ್ಕ ಕೊಡ್ಲಿ.
ಹೊಲ್ ಓಕೆ, ಎಲ್ಲದಕ್ಕೂ ಖಾತ್ರಿ.
ಹಾ, ಎಲ್ಲ ಖಾತ್ರಿ, ಊಡ್ ನೋಡ್ ರೊಕ್ಕ ಕೊಡ್ಲಿ.
ಓಕೆ, ಹೂ ನೋಡಿ ರೊಕ್ಕ ಕೊಡು ನೋಡೋದು.
ಮತ್ತೇನು, ಓಡ್ ನೋಡ್ ರೊಕ್ಕ.
ಎಲ್ಲದಕ್ಕೂ ಖಾತ್ರಿ ಇದಾವಂತೆ.
ಹಾ, ಎಲ್ಲರ ಖಾತ್ರಿ ಅದಾವ.
ಹಲ್ಲಾಗ್ರಿ ನಾಲ್ಕಲ್ಲ ಅಂದ್ರಲ್ಲ?
ಹಾ, ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲ. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಫೈನಲ್ ತೊಂಬತ್ತರ ಮ್ಯಾಗ ಬಂದ್ರೆ ಬಿಡ್ತಾನೆ.
ತೊಂಬತ್ತರ ಮೇಲೆ ಬಂದ್ರೆ ಬಿಡ್ತಾರಂತೆ ನೋಡಿ, ಬಿಡ್ತಾರಂತೆ.
ಹಾ, ತೊಂಬತ್ತರ ಮೇಲೆ ಏನಾರು ಹೇಳಿ ಬಿಡ್ತೇವೆ.
ಎಲ್ಲದಕ್ಕೂ ಗ್ಯಾರಂಟಿ.
ಹಾ, ಎಲ್ಲದಕ್ಕೆ ಗ್ಯಾರಂಟಿ ಖಾತ್ರಿ. ಊಡ್ ಲಾರಿ ಬೇಸೆ ಊಡ್ ನೋಡಿ ಆಮೇಲೆ ರೂಪಾಯಿ ಕೊಡ್ಲಿ.
ಆಮೇಲೆ ರೊಕ್ಕ ಕೊಡಲಿ.
ಹಾ, ಆಮೇಲೆ ರೊಕ್ಕ ಹೋಗ್ಲಿ ವಾಪಸ್.
ಓಕೆ, ಫೋನ್ ನಂಬರ್ ಹೇಳಿ. ಫೋನ್ ನಂಬರ್ ಹೇಳಿ.
ತೊಂಬತ್ತೆಂಟು ನಲವತ್ತೈದು ಐವತ್ತೆರಡು ತೊಂಬತ್ತೆರಡು ಜೀರೋ ನಾಲ್ಕು.
ತೊಂಬತ್ತೆಂಟು ನಲವತ್ತೈದು ಐವತ್ತೆರಡು ತೊಂಬತ್ತೆರಡು ಜೀರೋ ನಾಲ್ಕು. ನಿಮ್ಮ ಹೆಸರು?
ಹಾಂ, ಜೀರೋ ನಾಲ್ಕು. ನಾಗರಾಜ್ ತಿಮ್ಮಿನಕಟ್ಟಿ.
ತಿಮ್ಮನಕಟ್ಟಿ.
ಹಾಂ, ಎಲ್ಲದಕ್ಕೆ ಗ್ಯಾರಂಟಿ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ. ಓಕೆ,
ವಾಡದ್ ನೋಡ್ರಿ ರೊಕ್ಕ. ಊಡ್ ನೋಡ್ರಿ ರೊಕ್ಕ ಕೊಡ್ಲಿ.
ಎಲ್ಲದಕ್ಕೂ ಗ್ಯಾರಂಟಿ ಇದೆ ನೋಡಿ. ಹೂಡ್ ನೋಡಿ ರೊಕ್ಕ ಕೊಡ್ಬೋದಂತೆ. ಏನು ಐತ್ರಿ ವ್ಯಾಪಾರ?
ಒಂದು ನಲವತ್ತು.
ಒಂದು ನಲ್ವತ್ತು. ಹಲ್ಲಾಗ
ನಾಲ್ಕಲ್ಲಿ ಎರಡು.
ಗಳಕ ಗಾಡಿ ಗಿಡಿಗೆ ಹೆಂಗದವ್ರಿ?
ಎಲ್ಲವಕ್ಕೂ ಖಾತ್ರಿ ಇದಾವೆ.
ಎಲ್ಲ ಗ್ಯಾರಂಟಿ ಅದಾವ.
ಹಾಂ
ಓಕೆ, ಯಾರು ಹೋದ್ರೆ ಗ್ಯಾರಂಟಿ ಕೊಡ್ತೀರಾ?
ಹಾಂ
ಓಕೆ, ಫೈನ ಹಲಾಗ ನಾಲ್ಕಲ್ಲ ಅಂದ್ರಲ್ಲ?
ಹಾಂ ನಾಲ್ಕಲ್ಲಿ.
ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಿ?
ಒಂದು ಮೂವತ್ತು.
ಒಂದು ಮೂವತ್ತು ಬಂದರೆ ಕೊಡ್ತಾರಂತೆ. ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ ನೋಡಿ. ಗಳೆ ಗಳೆ ಗಾಡಿಗೆ ಚಕಡಿ ಗಿಡಿಗೆ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ. ಅವ್ರ ನಂಬರ್ ಹಾಕಿರ್ತೀನಿ, ಯಾರು ಬೇಕಾದ್ರೆ ಕಾಲ್ ಮಾಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Nine four eight two four double eight five seven eight.
Nine four eight two four double eight five seven eight. ನಿಮ್ಮ ಹೆಸರು?
Mahesh ಅಂತ, ಹೊನ್ನಾಳಿ.
ಯಾವೂರು? ಹೊನ್ನಳ್ಳಿ.
ಹನುಮಂತ ರೆಡ್ಡಿ ಅವ್ರು ಏನಿದ್ರಿ ವ್ಯಾಪಾರ?
ಒಂದು ಇಪ್ ಒಂದು ಮೂವತ್ತೇಳು ರೀ.
ಒಂದು ಮೂವತ್ತು. ಅಲ್ಲ ಏನದ ರೀ ಇವು? ಕಡೆ ಅಲ್ಲ?
ಹಾಂ, ಕಡೆ ಅಲ್ಲ.
ಇದು ಹಳ್ಳಿ ಕಾರ ಮೂಡ್ಲ?
ಮೂಡ್ಲಾರ್.
ಮುಡ್ಲ.
ಹ್ಞೂ.
ಲಾಸ್ಟ್ ಏನು ಬಂದು ಕೊಡಂಗಿದ್ರಿ?
ಲಾಸ್ಟ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಗಳಕ್ಕೆಲ್ಲ ಹೆಂಗದವ್ರಿ? ಗಳಕ್ಕೆಲ್ಲ ಹೆಂಗದವ್ರಿ?
ಗಳಕ್ಕೆ ಗ್ಯಾರಂಟಿ ಅದಾವ.
ಗ್ಯಾರಂಟಿ ಇದಾವೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Six three six four zero one eight four four six.
Six three six four zero one eight four four six. ನಿಮ್ಮ ಹೆಸರು?
Hanumantha Reddy.
Hanumantha Reddy. ಗಳಕ್ಕೆಲ್ಲ ಗ್ಯಾರಂಟಿ ಇದೆ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಬಂದಾರ.
ಯಜಮಾನ್ರು ಏನು ಹೇಳ್ತೀರಿ ವ್ಯಾಪಾರ?
ಇವು ಒಂದು ಲಕ್ಷ ಹೇಳ್ತಾವ್ರಿ.
ಒಂದು ಲಕ್ಷ.
ಹಾಂ, ಎಲ್ಲ ಬಾಯ್ಗುಡಿ ಐತ್ರಿ.
ಅಲ್ಲಾಗೇನದ ರೀ ಇವು? ಬಾಯಿಗುಡಿ ಇದ್ವು. ಕೆಲ್ಸಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ?
ಹಾಂ, ಎಲ್ಲ ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಕೆಲ್ಸಕ್ಕೆಲ್ಲ ಹೂಡಕ್ಕೆಲ್ಲ ಬಳಗಾಗ ಹೋಗಲ್ಲ, ಸುದ್ದಿಲ್ಲ.
ಏನು ಸುದ್ದಿಲ್ಲ ನೋಡ್ರಿ, ಏನು
ಫೈನಲ್ ಏನು ಬಂದ್ರೆ ಬಿಡ್ತೀರಾ?
ಫೈನಲ್ ತೊಂಬತ್ತೈದು ಬಂದ್ರೆ ಬಿಡ್ತಾವ್ರಿ, ತೊಂಬತ್ತು ಬಂದ್ರೆ ಬಿಡ್ತಾವೆ.
ತೊಂಬತ್ತೈದು ತೊಂಬತ್ತರ ಮೇಲೆ ಬಂದ್ರೆ ಒಟ್ಟು.
ಹೌದು,
ಓಕೆ, ಯಾವೂರು?
ಚಳಗೇರಿ.
ಚಳಗೇರಿ.
ಹ್ಞೂ, ಡಬಲ್ ಒಂಬತ್ತು ಎಂಬತ್ತಾರು ಎಂಬತ್ತೆಂಟು ಇಪ್ಪತ್ತೊಂದು ಐವತ್ತೈದು.
ಫೋನ್ ನಂಬರ್ ಹೇಳಿ ನಿಮ್ಮದು. ಡಬಲ್ ಒಂಬತ್ತು ಎಂಬತ್ತಾರು ಎಂಬತ್ತೆಂಟು ಇಪ್ಪತ್ತೊಂದು ಐವತ್ತೈದು. ನಿಮ್ಮ ಹೆಸರು?
ಬಸಣ್ಣ.
ಬಸಣ್ಣ ಎಚ್. ರೈತರ?
ಹೌದು.
ಎತ್ತು ಬಂಟಗಾಲಿ ಎತ್ತಪ್ಪ ಅದು ಇರದ ಹಂಗ ಅವ ಮಕ್ಕಂದಿದ್ ದೊಡ್ಡ.
ಏನಂತೀರಿ ವ್ಯಾಪಾರ ಇದಕ್ಕೆ?
ಒಂದು ಇಪ್ಪತ್ತು ಹೇಳ್ತೇವೆ.
ಒಂದು ಇಪ್ಪತ್ತು. ಅಲ್ಲಾಗ್ರಿ?
ಕಡೆಯಲ್ಲ ಸಾಮಾಡು.
ಯಾವ ಜಾತಿ ಅದು?
ಹಳ್ಳಿ ಕಾರ್
ಹಳ್ಳಿಕಾರ. ಲಾಸ್ಟ್ ಏನು ಬಿಡಂಗಿದ್ರಿ?
ಒಂದ್ರ ಮ್ಯಾಗ ಒಂದು.
ಒಂದ್ರ ಮೇಲೆ ಬಂದ್ರೆ ಬಿಡ್ತೀರ. ಓಕೆ, ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹ್ಞೂ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತೊಂದು ಜೀರೋ ಎರಡು ಹತ್ತು.
ಎಪ್ಪತ್ತೆರಡು ಐವತ್ತೊಂದು ಜೀರೋ ಎರಡು ಹತ್ತು.
ಎಲ್ಲದಕ್ಕೆ ಗ್ಯಾರಂಟಿ ಇದಾವೆ.
ಹ್ಞೂ.
ಒಂದ್ರ ಮೇಲೆ ಬಂದರೆ ಬಿಡ್ತಾರೆ ನೋಡಿ. ಕಡೆಯಲ್ಲ ಹುಡಕ್ಕೆಲ್ಲ ಖಾತ್ರಿ ಇದಾವಂತ.
ಏನ್ರಿ ವ್ಯಾಪಾರ?
ಒಂದೂವರೆ ಹೇಳ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ.
ಹಾಂ, ಎರಡಲ್ಲಿದಾವ.
ಅಲ್ಲಾಗ್ರಿ? ಎರಡಲ್ಲ.
ಹಾಂ, ಹಳ್ಳಿಕಾರ.
ಹಳ್ಳಿಕಾರ. ಎಲ್ಲ ಹೂಡಕ್ಕೆಲ್ಲ ಖಾತ್ರಿ ಇದಾವಲ್ಲ?
ಹಾಂ, ಖಾತ್ರಿ ಇದಾವೆ.
ಏನು ಬಳಗ ಏನು ಹೋಗಲ್ಲ.
ಹಾಂ ಹಾಂ
ಫೈನಲ್ ಏನಂದ್ರೆ ಬಿಡ್ತೀರಾ?
ಫೈನಲ್ ಒಂದು ನಲ್ವತ್ತು ಬಂದರು.
ಒಂದು ನಲ್ವತ್ತು ಬಂದ್ರೆ ಬಿಡ್ತಾರ ಅಂತ ನೋಡಿ. ಎಲ್ಲದಕ್ಕೆ ಖಾತ್ರಿ ಇದಾವಂತೆ.
ಹಾಂ, ಖಾತ್ರಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
Double nine seven two five one four two four seven.
Double nine seven two five one four two four seven. ನಿಮ್ಮ ಹೆಸರು?
Mallesh
Mallesh. ಯಾವೂರು?
Mannalli, Hanagavadi.
Honnali, Hanagavadi.
ನೀವು ಇವತ್ತು ವಿಡಿಯೋ ಮಾಡ್ತೀರಿ, ನಾಳೆಗೆ ಫೋನ್ ಮಾಡ್ತೀರಿ, ಎತ್ತಿರಲ್ಲ, ತಲೆ ಇಳಿಸ್ತಾರೆ ಫೋನ್ ಮಾಡಿ.
ಹೌದಾ?
ಹಾಂ
ಇದು ಬಂದಮೇಲೆ ಹೇಳ್ತೀನಿ ಅನ್ಬೇಕು ನೀವು.
ಹಾಂ
ಏನೈತ್ರಿ ವ್ಯಾಪಾರ?
ಈಗ ಒಂದು ಮೂವತ್ತೈದು ಐದು.
ಒಂದು ಮೂವತ್ತು ಐದು.
ಹ್ಞೂ, ಎರಡಲ್ಲ.
ಅಲ್ಲಾಗ್ರಿ? ಎರಡೆರಡಲ್ಲ.
ಹ್ಞೂ,
ಗಳೆ ಗಳಕ್ಕೆಲ್ಲ ಹೆಂಗೆ ಅದಾವ್ರಿ?
ಚಲೋ ಅದಾವ ರೀ ಗಳು.
ಗಾಡಿಗೆಲ್ಲ ಹೋಗ್ತಾವ?
ಹ್ಞೂ,
ಓಕೆ. ಫೈನಲ್ ಏನು ಬಂದ್ರೆ ಬಿಡ್ತೀರಾ?
ಫೈನಲ್ ಒಂದು ಮೂವತ್ತರ ಮೇಲೆ ಬಂದ್ರೆ.
ಒಂದು ಮೂವತ್ತರ ಮೇಲೆ ಬಂದು ಬಿಡ್ತಾರಂತ ನೋಡಿ. ಹೇಳ್ತೀರಾ number?
Nine seven four one four one nine two nine three zero three.
Nine seven nine seven four one nine two nine three zero three. ನಿಮ್ಮ ಹೆಸರು?
Srinivas,
Srinivas. ಯಾವ ಊರು?
Honnali taluk, Anagavadi.
Honnali taluk, Hanagavadi. ಎಲ್ಲದಕ್ಕೂ ಖಾತ್ರಿ ಇದೆ ಅಂತ ನೋಡಿ.
ಹಾಂ.
ಏನ್ರಿ ವ್ಯಾಪಾರ?
ಒಂದು ಲಕ್ಷ ಎರಡು ಸಾವಿರ ಹೇಳಿದ್ರಿ ಸರ್.
ಒಂದು ಲಕ್ಷ ಎರಡು ಸಾವಿರ.
ಎರಡು ಸಾವಿರ ಕೊನೆ ಅಲ್ರಿ.
ಹಲ್ಲಾಗೇನದಾವ್ರಿ? ಕೊನೆಯಲ್ಲ.
ಹ್ಞೂ
ಗಳಕ್ಕೆಲ್ಲ ಹೆಂಗದವ್ರಿ?
ಹೋರಿ ಚೆನ್ನಾಗದವ್ರಿ ಎಲ್ಲ, ಗಾಡಿಗೆ ಚೆನ್ನಾಗದವ್ರಿ, ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಗಳಕ್ಕೆಲ್ಲ ಗಾಡಿಗೆಲ್ಲ ಹೊಡಿ ಎಲ್ಲ ಎಲ್ಲದಕ್ಕೂ ಗ್ಯಾರಂಟಿ ಅದಾವೆ. ಓಕೆ. ಫೈನಲ್ ಏನು ಬಂದು ಬಿಡ್ತೀರಿ?
ಒಂದು ತೊಂಬತ್ತೈದು ಬಂದ್ರೆ ಬಿಡ್ತೀನಿ.
ತೊಂಬತ್ತೈದು ಬಂದು ಬಿಡ್ತೀರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Nine five three eight nine three seven two double four.
Nine five three eight nine three seven two double four. ನಿಮ್ಮ ಹೆಸರು?
Mounesh.
ಯಾವೂರು?
ಇದೇ.
ರಾಣೆಬೆನ್ನೂರು.
ಒಬ್ಬ ಒಬ್ಬ ಒಬ್ಬರನ್ನಪ್ಪ ಅಂತಂದ್ರೆ ಕೇಳಿಲ್ಲ.
ಅವ್ರದ್ದು ಹನಗವಾಡಿ.
ನೋಡಿ.
ಏನ್ರಿ ವ್ಯಾಪಾರ ಇದಕ್ಕೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಹಲ್ಲಾಗೇನದವ್ರಿ?
ಅಲ್ಲಿ ನಾಲ್ಕಲ್ಲ.
ನಾಲ್ಕಲ್ಲ. ಎಲ್ಲಕ್ಕ ಗಳಕ್ಕೆ ಗಾಡಿಗೆಲ್ಲ ಖಾತ್ರಿದಾವ. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಫೈನಲ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾರಂತ ನೋಡಿ. ಯಾವ ಊರಂದ್ರಿ?
M I T.
M I T Honnalli ಹತ್ರ. ಓಕೆ. ಯಜಮಾನ್ ಏನಂದ್ರಿ ವ್ಯಾಪಾರ?
ಒಂದು ನಲವತ್ತು ಹೇಳಿದೆ.
ಒಂದು ನಲ್ವತ್ತು.
ಹ್ಞೂ, ಎರಡೆಲ್ಲ ನಾಲ್ಕಲ್ಲ.
ಹಲ್ಲಾಗೇನದಾವ್ರಿ? ಎರಡಲ್ಲ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗಿದಾವ್ರಿ?
ಗಳಕ್ಕೆ ಜನ ಅದ.
ಗಾಡಿಗೆಲ್ಲ ಓಡ್ಬೋದು, ಎಲ್ಲದಕ್ಕೂ ಖಾತ್ರಿ ಇದಾವೆ.
ಎಲ್ಲ ಹುಡುಗರು ಜಾತ್ರೆ ಅದ.
ಫೈನಲ್ ಏನು ಬಂದ್ರೆ ಬಿಡ್ತೀರಾ?
ಫೈನಲ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀರಾ? ಓಕೆ. ಹಳ್ಳಿಕಾರ.
ಹಳ್ಳಿಕಾರ್.
ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೆರಡು ಎಪ್ಪತ್ತೇಳು ಇಪ್ಪತ್ನಾಲ್ಕು ಇಪ್ಪತ್ತಾರು ಎಂಬತ್ತೈದು ಐದು.
ಎಂಬತ್ತೆರಡು ಎಪ್ಪತ್ತೇಳು ಇಪ್ಪತ್ನಾಲ್ಕು ಇಪ್ಪತ್ತಾರು ಎಂಬತ್ತು ಎಂಬತ್ತೈದು. ನಿಮ್ಮ ಹೆಸರು?
ಕುಮಾರ್. ಕುಮಾರ್ ಕುಮಾರ್ ಹೊನ್ನಾಳಿ.
ಕುಮಾರ್. ಯಾವ ಊರು? ಹೊನ್ನಾಳಿ, ಪ್ರಾಪರ್ ಹೊನ್ನಾಳಿ.
ಹಾಂ, ಹೊನ್ನಾಳಿ.
ಇದೊಂದು ಇವ್ರದ್ದೇ ನೋಡಿ, ಕುಮಾರ್ ಅವ್ರ ನಂಬರ್ ಹೇಳಿದ್ರು.
ಕುತ್ಕೊಬೇಡ.
ಈಗ ಹೇಳಿದ್ರಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಹಲ್ಲಾಗ್ರಿ?
ಎರಡಣ್ಣ.
ಎರಡಲ್ಲ.
ಹಾಂ ಹಾಂ, ಹಳ್ಳಿಕಾರೆ.
ಹಳ್ಳಿಕಾರ ಇದು? ಇದೇನು ಬಿಡ್ತೀರ ಲಾಸ್ಟ್?
ಒಂದು ಹದಿನೈದು ಒಂದು ಬಿಡ್ತೀವಿ ನೋಡು.
ಒಂದು ಹದಿನೈದು ಬಂದು ಬಿಡ್ತಾರಂತೆ. ಇವ ನಂಬರ್ ಹೇಳಿದ್ರೆ ಅವ್ರದ್ದೇ ಇದು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಹಾಂ, ಹೌದು ಹೌದು.
ಚೆನ್ನಾಗಿದೆ.
I
ಏನೋ ಫೋನ್ ಬಂದಿದ್ದು? ಓಕೆ.
ಹಾಂ ಹೇಳ್ರಿ.
ಏನಿದ್ರಿ ಅಪ್ಪಾರ?
ಇವು ಒಂದು ನಲ್ವತ್ತೈದು.
ಇವು ಒಂದು ನಲ್ವತ್ತು ಹೇಳ್ರಿ.
ಒಂದು ನಲ್ವತ್ತು ನಲ್ವತ್ತು.
ಒಂದು ನಲ್ವತ್ತು ರೀ.
ಹಲ್ಲಾಗೇನದವ್ರಿ?
ಎರಡು ಒಂದು ಹಲ್ ಮಾಡೈತ್ರಿ, ಒಂದು ಹಲ್ ಮಾಡಿಲ್ಲ.
ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ. ಓಕೆ. ಗಳಿಗೆಲ್ಲ ಹೆಂಗದವ್ರಿ?
ಗಾಡಿ ಚಲೋ ಅದಾವೆ ರೀ.
ಗಾಡಿಗೆಲ್ಲ ಎಲ್ಲ ಖಾತ್ರಿ ಇದಾವೆ.
ಗಾಡಿಗೆ ಚೆನ್ನಾಗಿದಾವೆ. ಹಾಂ, ಗ್ಯಾರಂಟಿ.
ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಫೈನಲ್ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀರಾ?
ಹಲ್ಲು ಮಾಡಿ.
ಅವರೇನಾ?
ಹಾಂ ಹಾಂ, ಇರ್ಭದ್ರಣ್ಣ ಇರ್ಭದ್ರಣ್ಣ ಏ.
ವೀರಭದ್ರಪ್ಪನವ್ರದ್ದು. ಫೋನ್ ನಂಬರ್ ಹೇಳಿ ನಿಮ್ದು ಅಣ್ಣ.
ಅಣ್ಣ ಫೋನ್ ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ನಾಲ್ಕು.
ಫೋನ್ ನಂಬರ್ ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ನಾಲ್ಕು.
ಹಾಂ, ಭದ್ರಾವತಿ ತಾಲೂಕು Sannappa, M A T M A T.
ನಿಮ್ಮ ಹೆಸರು? Bhadravati taluk Sannappa ಅವ್ರದ್ದು, M A T. ಅಣ್ಣ ಏನಂತೀರಿ ವ್ಯಾಪಾರಕ್ಕೆ?
ಒಂದು ಮೂವತ್ತೇಳು.
ಒಂದು ಮೂವತ್ತು. ಅಲ್ಲಾಗೇನದವ್ರಿ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗದವ ಅಣ್ಣ?
ಚೆನ್ನಾಗಿದೆ.
ಗಾಡಿಗೆಲ್ಲ ಹೋಗ್ತಾವ?
ಹಾಂ, ಎಲ್ಲ ಗಾಡಿ ಎಲ್ಲ.
ಎಲ್ಲದಕ್ಕೆ ಖಾತ್ರಿ ಇದಾವೆ.
ಹಾಂ, ಖಾತ್ರಿ ಅದ.
ಫೈನಲ್ ಏನೋ ಬಂದ್ರೆ ಬಿಡ್ತೀರಿ?
ಫೈನಲ್ ಒಂದು ಇಪ್ಪತ್ತು ಬಂದು ಕೊಡ್ತೀವಿ.
ಒಂದು ಇಪ್ಪತ್ತು. ವ್ಯಾಪಾರಸ್ಥರ ರೈತ್ರಿ?
ಹಾಂ ರೀ, ರೈತರು.
ರೈತರ ವ್ಯಾಪಾರಸ್ಥರ? ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೊಂದು ಜೀರೋ ಐದು ಏ ಎಂಬತ್ತೊಂದು ಜೀರೋ ಐದು ಹತ್ತೊಂಬತ್ತು ನಲವತ್ತಾರು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು.
ಎಂಬತ್ತ್ಮೂರು ಜೀರೋ ಐದು ಎಂಬತ್ತೊಂದು ಜೀರೋ ಐದು ಹತ್ತೊಂಬತ್ತು ನಲವತ್ತಾರು ಇಪ್ಪತ್ತೊಂಬತ್ತು. ನಿಮ್ಮ ಹೆಸರು?
ದಿಳ್ಯಪ್ಪ ಕೆ ವೀರಪ್ಪ.
ಯಾವೂರು? ಕೆ ವೀರಾಪುರ. ಏನೈತ್ರಿ ವ್ಯಾಪಾರಕ್ಕೆ?
ಅವಕ್ಕ ತೊಂಬತ್ತೈದು ಹೇಳ್ತೀವಿ ನೋಡಿ.
ತೊಂಬತ್ತೈದು ಸಾವಿರ. ಯಾವ ಜಾತಿ ಇದೆ ಇದು?
ಇದು ನಮ್ಮಲ್ಲೇ ಗಟ್ಟಿಗೆ ಲೋಕಲ್ ಲೋಕಲ್
ಗಟ್ಟಿಗೆ ಲೋಕಲ್ ನಾಟಿ. ಹ್ಞೂ ಅಲ್ಲಾಗೇನಂತ ಎರಡಲ್ಲ ನಾಲ್ಕಲ್ಲ?
ಎರಡಲ್ಲ ನಾಲ್ಕಲ್ಲ, ಇದು ನಾಲ್ಕಲ್ಲ ಐತೆ, ಆ ಕಡೆ ಎರಡಲ್ಲ.
ಗಳಕ್ಕೆಲ್ಲ ಹೆಂಗಿದಾವ್ರಿ?
ಗಳಕ್ಕೆ ಸಾಗದವಣ.
ಸಾಗೋದು.
ಹ್ಞೂ, ಗಾಡಿ ಎಲ್ಲ ಹೂಡಿವು.
ಗಾಡಿ ಎಲ್ಲ ಹೊಡಿಬೋದು? ಎಲ್ಲ ಹೊಡಿದಿರ, ಎಲ್ಲದಕ್ಕೆ ಖಾತ್ರಿ ಇದಾವೆ.
ಹ್ಞೂ, ಖಾತ್ರಿ ಅದಾವ.
ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಎಂಬತ್ತೈದು ಬಂದ.
ಎಂಬತ್ತೈದು ಬಂದು ಬಿಡ್ತೀರ. ಫೋನ್ ನಂಬರ್ ಹೇಳಿ ನಿಮ್ಮದು.
Triple eight four six four six eight five eight.
Triple eight four six four six eight five eight. ನಿಮ್ಮ ಹೆಸರು?
Praveen ಅಂತ, ಹೊನ್ನಾಳಿ.
ಯಾವ್ರಂದ್ರಿ? ಹೊನ್ನಾಳಿ.
ಅಲ್ಲಿ ವ್ಯಾಪಾರ ಹೇಳ್ತಾರ ಆರು ರೂಪಾಯಿಗೆ.
ಆಮೇಲೆ
ಹೇಳಿದ್ರಿ ವ್ಯಾಪಾರಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು.
ಹಾಂ, ಅಲ್ಲ, ಈ ಮಳೆ ಇಲ್ಲ.
ಅಲ್ಲಾಗ ಅಂತ ಕಡೆ ಅಲ್ಲ.
ಹಾಂ, ಕಡೆ ಇಲ್ಲ.
ಯಾವ ಜಾತಿ ಇದು?
ಹಳ್ಳಿಕಾರ.
ಇದು ಹಳ್ಳಿಕಾರ.
ಹಾಂ, ಹಳ್ಳಿಕಾರ.
ಕಳೆಕೆಲ್ಲ ಹೆಂಗದ? ಖಾತ್ರಿ ಅದಾವ ರೀ?
ಖಾತ್ರಿ ಅದ, ಕೆಲ್ಸಕ್ಕೆ ಗ್ಯಾರಂಟಿ ಪಕ್ಕ ಅದ.
ಗಾಡಿಗೆಲ್ಲ?
ಗಾಡಿ ಬಾಯಿ ಉಳ್ಸ್ಬೋ ಮಳ್ಳು ಎಲ್ಲ ತೆಗಿಬೋದು.
ಎಲ್ಲ ಖಾತ್ರಿ ಅದಾವ?
ಎಲ್ಲ ಖಾತ್ರಿ ಅದ.
ಫೈನಲ್ ಏನ್ ಬಂದಕ್ಕ ಬಿಡ್ತೀರಾ?
ಹಾಂ, ಫೈನಲ್ ಒಂದು ಹತ್ತು.
ಫೈನಲ್ ರೇಟ್? ಒಂದು ಹತ್ತು ಬಂದು ಬಿಡ್ತೀರಾ? ಓಕೆ, ಫೈನಲ್. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು
ತೊಂಬತ್ತೆಂಟು ನಲವತ್ನಾಲ್ಕು ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ನಿಮ್ಮ ಹೆಸರು?
ರಮೇಶ್.
ಅಲ್ಲಲ್ಲ, ಹಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ.
ಅಣ್ಣ ಏನಿದೆ ವ್ಯಾಪಾರಕ್ಕೆ?
ಹೇಳ.
ಏನಿದೆ ವ್ಯಾಪಾರ?
ಒಂದು ಹತ್ತು.
ಹಾಂ, ಒಂದು ಹತ್ತು.
ಒಂದು ಹತ್ತು. ಹಾಂ, ಎಲ್ಲ ಕಡೆಯಲ್ಲ.
ಅಲ್ಲಾಗೇನದ ರೀ? ಯಾವ ಜಾತಿ ಬರ್ತಿದ್ದು?
ಇದು ಕಿಲಾರಿ ಅಣ್ಣ.
ಕಿಲಾರಿ ಮಿಕ್ಸ್ ಬರುತ್ತಾ?
ಹಾಂ, ಮಿಕ್ಸ್.
ಓಕೆ. ಗಳಕ್ಕೆಲ್ಲ ಹೆಂಗದವಣ್ಣ?
ಎಲ್ಲ ಚಲೋ ಅದಾವಣ್ಣ.
ಎಲ್ಲ ಖಾತ್ರಿ ಅದಾವ. ರೈತರ?
ಹಾಂ ಕ ಹಾಂ, ರೈತರ.
ಗಾಡಿ ಎಲ್ಲ ಕಟ್ಬೋದು?
ಹಾಂ, ಕಟ್ಬೋದು.
ಫೈನಲ್ ಏನು ಬಂದ್ರೆ ಬಿಡ್ತೀರ ನೀವು?
ಫೈನಲ್ ಎಂಬತ್ತೈದು ಬಂದ್ರೆ ಬಿಡ್ತೇವೆ.
ಎಂಬತ್ತೈದು ಬಂದ್ರೆ ಬಿಡ್ತೀರ.
ಹಾಂ, ಬಸಾಪುರ.
ಯಾವ ಊರು? ಬಸಾಪುರ. ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತೊಂದು ಎಂಬತ್ತ್ಮೂರು ಹದಿನೈದು ಎಂಬತ್ತು.
ಅರವತ್ತ್ಮೂರು ಅರವತ್ತೊಂದು ಎಂಬತ್ತ್ಮೂರು ಹದಿನೈದು ಎಂಬತ್ತು. ನಿಮ್ಮ ಹೆಸರು?
ಶೇಖಪ್ಪಣ್ಣ.
ಶೇಖಪ್ಪ. ರೈತರು.
ಸಿಗಂಗಿಲ್ಲ ಅಂತ ಮತ್ತೆ ಮಾರ್ಬೇಕಾದ್ನ.
ಏನಿದೆ ವ್ಯಾಪಾರ?
ಒಂದು ನಲ್ವತ್ತು ಹೇಳ್ತೇವೆ.
ಒಂದು ನಲ್ವತ್ತು. ಹಲ್ಲಾಗೇನದ ಇದು?
ಕಡೆಯಲ್ಲ.
ಕಡೆಯಲ್ಲ. ಗಳಕ್ಕೆಲ್ಲ ಖಾತ್ರಿ ಅದಾವ ರೀ?
ಹಾಂ ಅಣ್ಣ, ಎಲ್ಲ
ಗಾಡಿಗೆಲ್ಲ ಎಲ್ಲದಕ್ಕೂ ಗ್ಯಾರಂಟಿ. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
ಒಂದು ಮೂವತ್ತಾರು ಕೊಡ್ತೀವಿ.
ಒಂದು ಮೂವತ್ತಾದ್ರೆ ಬಿಡ್ತಾರೆ ಅದು ನೋಡಿ. ಕಡೆಯಲ್ಲ. ಇದು ಹಳ್ಳಿಕಾರ ಅವರು
ಹಾಂ ಅಣ್ಣ,
ಆಚೆ ಇನ್ನೂ ಸಮ ಮಾಡಿಲ್ಲ ಅದ.
ಅದು. ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಹೇಳಪ್ಪ ನಿಂದ.
ಹಾಂ, ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು ತೊಂಬತ್ತಾರು ಅರವತ್ತ್ನಾಲ್ಕು.
ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು ತೊಂಬತ್ತಾರು ಅರವತ್ನಾಲ್ಕು.
ನಿಮ್ಮ ಹೆಸರು?
ಎಲ್ಲಪ್ಪ.
ಇಲ್ಲಪ್ಪ, ರೈತರಲ್ರಿ?
ಹ್ಞೂ,
ಎಲ್ಲದಕ್ಕೂ ಖಾತ್ರಿ ಗ್ಯಾರಂಟಿ?
ಗ್ಯಾರಂಟಿ.
ಎಲ್ಲದಕ್ಕೂ ಗ್ಯಾರಂಟಿ ಅದ ನೋಡಿ.
ಆಯಂಗಿಲ್ಲ, ಒದೆಯಂಗಿಲ್ಲ.
ಆ ಎಲ್ಲ ಒದಂಗಿಲ್ಲ, ಎಲ್ಲದಕ್ಕೂ ಗಳಕ್ಕೆಲ್ಲ ಖಾತ್ರಿ, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರೆ ರೈತರ ಎತ್ತುಗಳು.
ಹಾಂ, ಎಲ್ಲದಕ್ಕೂ ಗ್ಯಾರಂಟಿ.
ನಾನು ಇಲ್ಲ.
ಕೊಟ್ಟಿಲ್ಲ.
ಯಜಮಾನ್ರೆ, ಜಾತ್ರೆ ಯಾವ ಬರ್ತವೆ ಇವು?
ಹಳ್ಳಿಕಾರ್ ಬರ್ತಾವೆ.
ಹಳ್ಳಿಕಾರ ಅನ್ರಿ ಇವು?
ಎರಡೆರಡಲ್ಲು.
ಎರಡಲ್ಲ ಇದಾವ ಒಂದು ನೋಡಿ ಹಳ್ಳಿಕಾರು. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಈಗ ವ್ಯಾಪಾರ ಒಂದು ಹದಿನೈದು ಹೇಳ್ತೇನೆ.
ಒಂದು ಹದಿನೈದು. ಏನಾದ್ರು ಅಭ್ಯಾಸ ಆಗಿದಾವ?
ಹಾಂ, ಅಭ್ಯಾಸ ಆಗಿದೆ.
ಅಭ್ಯಾಸ ಆಗ್ಯದ.
ಹಾಂ, ಓ ಓ ಒಳ್ಳೆ ಚೆನ್ನಾಗಿ ಹೊಡಿಬೋದು.
ಓಡೋದಕ್ಕೆಲ್ಲ ಗಳಕ್ಕೆಲ್ಲ ಆಗಿದಾವ? ಗಾಡಿಗೆಲ್ಲ ಹೊಡಿಬೋದು.
ಓ ಹೊಡಿಬೋದು.
ಓಕೆ, ಎಲ್ಲದಕ್ಕೂ ಗಾ ಗ್ಯಾರಂಟಿ ಗ್ಯಾರಂಟಿ ಅದ ಎಲ್ಲದಕ್ಕೂ?
ಹೌದು, ಹಾಂ, ಎಲ್ಲದಕ್ಕೂ ಗ್ಯಾರಂಟಿ.
ಫೋನು ಇದು ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀವಿ?
ಲಾಸ್ಟು ಒಂದು ಲಕ್ಷದ ಒಳಗೆ ಹೊರಗೆ ಕೊಡ್ತಾನೆ.
ಒಂದು ಲಕ್ಷ ಹತ್ತು ಹತ್ತಿರ ಹೆಚ್ಚು ಕಡಿಮೆ ಕೊಡ್ತೀರಾ? ಫೋನ್ ನಂಬರ್ ಯಜಮಾನ್ರಿ ಅದು?
ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ನಲವತ್ತೈದು ನಲವತ್ತೊಂದು ಜೀರೋ ಎರಡು ತೊಂಬತ್ತೈದು.
ತೊಂಬತ್ತೊಂಬತ್ತು ಹಾಂ ನಲ್ವತ್ತೈದು ನಲ್ವತ್ತೊಂದು ಜೀರೋ ಎರಡು ತೊಂಬತ್ತೈದು. ನಿಮ್ಮ ಹೆಸರು?
ಹಾಂ, ತೊಂಬತ್ತೈದು.
ನಿಮ್ಮ ಹೆಸರು?
ಬಂಗಾರಪ್ಪ, ಹೋತ್ನಳ್ಳಿ.
ಯಾವೂರು? ಹೋತ್ನಳ್ಳಿ. ಏನಿದ್ರಿ ವ್ಯಾಪಾರಕ್ಕೆ?
ಒಂದು ಮೂವತ್ತು ಹೇಳ್ತಾವ್ರಿ.
ಒಂದು ಮೂವತ್ತು. ಅಲ್ಲಾಗ್ರಿ?
ನಾಲ್ಕು ನಾಲ್ಕಲ್ಲ ಅದಾವ್ರಿ.
ನಾಲ್ಕು ನಾಲ್ಕಲ್ಲು. ಗಳಿಗೆಲ್ಲ ಹೆಂಗೆ ಖಾತ್ರಿ ಇದಾವೆ ರೀ?
ಚೆನ್ನಾಗದಾವ್ರಿ. ಗಳ ಖಾತ್ರಿ.
ಗಾಡಿಗೆಲ್ಲ ಹೊಡಿಬೋದು?
ಹ್ಞೂ ರೀ, ಗಾಡಿ ಗಾಡಿ ಅವು ಎಲ್ಲರೂ ಗ್ಯಾರಂಟಿ ಅದಾವ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವ? ಫೈನಲ್ ಏನು ಬಂದು ಕೈ ಬಿಡ್ತೀರಿ?
ಒಂದು ಇಪ್ಪತ್ತು ಬಂದ್ರೆ ಬರ್ತಾರೆ.
ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾರಂತೆ. ಇವು ನಿಮ್ಮ ಅಲ್ವಾ? ಏನೈತ್ರಿ ವ್ಯಾಪಾರಕ್ಕೆ?
ಒಂದು ಮೂವತ್ತೈದು ಆತವ್ರಿ.
ಒಂದು ಮೂವತ್ತೈದು. ಇವೆಲ್ಲ ಏನದಾವ ರೀ?
ನಾಲ್ಕು ನಾಲ್ಕಲ್ಲ ಅದಾವ್ರಿ.
ಇವು ನಾಲ್ಕು ನಾಲ್ಕಲ್ಲ. ಇವು ಹಳ್ಳಿಕಾರ ಅಲ್ರಿ?
ಹ್ಞೂ ರೀ.
ಇವಕ್ಕೆಲ್ಲ ಗಳಿಗೆಲ್ಲ ಹೆಂಗೆ ಅದಾವ ಇವು?
ಕೆಳಗೆ ಚೆನ್ನಾಗದಾವ್ರಿ, ಗ್ಯಾರಂಟಿ ಅದಾವ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವ? ಗಾಡಿ ಎಲ್ಲ ಓಡ್ತಾವ?
ಹಾಂ, ಗಾಡಿ
ಫೈನಲ್ ಬಂದು ಕೊಡ್ತೀರಾ?
ಒಂದು ಮೂವತ್ತು ಬಂದ್ರೆ ಕೊಡು.
ಒಂದು ಮೂವತ್ತು ಬಂದು ಕೊಡ್ತೀರಾ? ಫೋನ್ ನಂಬರ್ ಹೇಳಿ ನಿಮ್ಮದು.
Nine six three two three nine two six six nine.
Nine six three two three nine two six six nine. ನಿಮ್ಮ ಹೆಸರು?
Anjaneya.
Anjaneya. ಇದೇವ್ರಲ್ರಿ? ಇದೊಂದು ಜೋ ಒಂದು ಜೋಡಿ ಅವ್ರದ್ದೇ. ಯಾರು ಬೇಕಾದ್ರೆ ನಂಬರಿಗೆ ಕಾಲ್ ಮಾಡಿ.